ಸಿಲಿಕಾನ್ ಸಿಟಿ ಬೆಂಗಳೂರನ್ನ Brand Bengaluru ಮಾಡೋಕೆ ಡಿಸಿಎಂ ಡಿಕೆಶಿ ಒಂದೊಂದೇ ಹೆಜ್ಜೆ ಇಡ್ತಿದ್ದಾರೆ. ಡಿಸಿಎಂ ಅವರ ಇದೇ ಕನಸಿಗೆ ಅವರ ಪುತ್ರಿ ಐಶ್ವರ್ಯ ನೀರೆರೆದು ಪೋಷಿಸಿದ್ದಾರೆ. ಯುವ ಸಮ್ಮೇಳನದ ಮೂಲಕ ಅಪ್ಪನ ಕೆಲಸಕ್ಕೆ ಸಾಥ್ ನೀಡಿದ್ದಾರೆ.
I'm a product of this beautiful, wonderful city, Bengaluru.
Car ಬಳಿ ಹೋಗಿ ಅಪ್ಪನನ್ನ ಬರಮಾಡಿಕೊಂಡ್ಲು. ತಾನೇ ಬ್ಯಾಡ್ಜ್ ಹಾಕಿ ವೇದಿಕೆಗೆ ಕರೆತಂದಿದ್ಲು. ಅಷ್ಟೇ ಅಲ್ಲ, ವೇದಿಕೆಯಲ್ಲೂ ಡಿಸಿಎಂರನ್ನ ಹೊಗಳುತ್ತಾ Brand Bengaluru ಕನಸಿಗೆ ನೀರೆರೆದಿದ್ರು.
Furthermore, D K Shivakumar is not just a political figure, but a thought leader for Brand Bangalore.
Brand Bengaluru ಹೇಗಿರಬೇಕು, ವೇಸ್ಟ್ ಮ್ಯಾನೇಜ್ಮೆಂಟ್ ಹೇಗೆಲ್ಲ ಮಾಡಬಹುದು, ವಾಟರ್ ಮ್ಯಾನೇಜ್ಗೆ ಏನೆಲ್ಲ ಮಾಡಬಹುದು, ಟ್ರಾಫಿಕ್ ಕಂಟ್ರೋಲ್ ಹೇಗೆ, ಸ್ಟ್ರೀಟ್ ಡಾಗ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನು, ಹೀಗೆ ವಿದ್ಯಾರ್ಥಿಗಳು ನಾನಾ ಐಡಿಯಾಗಳನ್ನ ಅನಾವರಣಗೊಳಿಸಿದ್ರು.
Taken the example of Silk Board Junction, which is a very popular and crucial junction.
two point six crore people with a scrumptious, nutritious meal.
Brand ಬೆಂಗಳೂರಿಗೆ ಬಲ ತುಂಬಿದ ಯುವ ನಾಯಕತ್ವ ಸಮ್ಮೇಳನ. ಬೆಂಗಳೂರಿನ ಅಭಿವೃದ್ಧಿ ಕನಸಿಗೆ ನೀರೆರೆದ ಐಶ್ವರ್ಯ ಡಿಕೆಎಸ್ ಹೆಗಡೆ. ರಾಜ್ಯ ರಾಜಧಾನಿ ಬೆಂಗಳೂರನ್ನ Brand Bengaluru ಮಾಡಲು ಹೊರಟಿರೋ ಸರ್ಕಾರ ಅದಕ್ಕಾಗಿ ನಾನಾ ಕ್ಷೇತ್ರಗಳ ಸಲಹೆ ಪಡೆಯುತ್ತಿದೆ. ಸದ್ಯ ಡಿಸಿಎಂ DK Shivakumar ಕನಸಿಗೆ ನೀರೆರೆಯಲು ಸಜ್ಜಾಗಿರೋ ಡಿಕೆಶಿ ಪುತ್ರಿ ಐಶ್ವರ್ಯ ಬ್ರ್ಯಾಂಡ್ ಬೆಂಗಳೂರಿನ ಐಡಿಯಾಥಾನ್ ಆಯೋಜಿಸಿದ್ರು. ಇದೇ ಕಾರ್ಯಕ್ರಮದಲ್ಲಿ ವಿವಿಧ ಶಾಲೆಗಳ ಮಕ್ಕಳು ತಮ್ಮ ಐಡಿಯಾಗಳನ್ನ ಹಂಚಿಕೊಂಡ್ರು.
If the consumption exceeds the twenty percent consumption, then slightly higher rates must be charged per liter.
Revitalize the citizens by engaging them into eight key areas, being the child.
ಕಾರ್ಯಕ್ರಮಕ್ಕೆ ಆಗಮಿಸಿದ ಡಿಸಿಎಂ DK Shivakumar ಅವರನ್ನ ಐಶ್ವರ್ಯ ಆತ್ಮೀಯತೆಯಿಂದ ಬರಮಾಡಿಕೊಂಡ್ರು. ಮಕ್ಕಳು ನೀಡಿದ ಐಡಿಯಾಗಳನ್ನ ಬ್ರ್ಯಾಂಡ್ ಬೆಂಗಳೂರಿನ ನಿರ್ಮಾಣದಲ್ಲಿ ಸೇರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡೋದಾಗಿ ಡಿಸಿಎಂ ಭರವಸೆ ನೀಡಿದ್ರು.
ಏಳು ಐಡಿಯಾಸ್ನ ಕೊಟ್ಟಿದ್ದಾರೆ. ಆ ಐಡಿಯಾಸ್ ಎಲ್ಲ ಭಾಳ ವೈಬ್ರೆಂಟ್ ಐಡಿಯಾಸ್ ಇದೆ. ಆ ಐಡಿಯಾಸ್ನ ಖಂಡಿತ ನಾವು ಕೂತ್ಕೊಂಡು ಇಂಪ್ಲಿಮೆಂಟ್ ಮಾಡೋಂಥ ಆಗುವಂಥದ್ದಿದೆ, including the last mile connectivity. ಇದು ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕಳಿಸಿದೆ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ನಾನು ಡೆಪ್ಟಿ ಸಿ ಎಂ ಆಗಿ ಇಲ್ಲಿ ಬಂದಿಲ್ಲ. ನಾನೊಬ್ಬ ನಾಗರಿಕನಾಗಿ, ಬೆಂಗಳೂರಿನ ನಾಗರಿಕನಾಗಿ ಬೆಂಗಳೂರಲ್ಲಿ ಒಂದು ಹೊಸ ಬದಲಾವಣೆಯನ್ನು ಮೂಡಿಸ್ಬೇಕು ಅಂತೇಳಿ ಬಂದಿದ್ದೇನೆ. ಬೆಂಗಳೂರು ಪ್ಲಾನ್ ಸಿಟಿ ಅನ್ನೋದು ಕೂಡ ಗೊತ್ತಿದೆ ನಮಗೆ. ಸೊ ನಾವೆಲ್ಲ ಸೇರಿ ಏನಾದ್ರು ಒಂದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಸೇರಿ ಈ ಪ್ರಯತ್ನ ಮಾಡ್ತೇವೆ.
ಬ್ರ್ಯಾಂಡ್ ಬೆಂಗಳೂರಿನ ಐಡಿಯಾಥಾನ್ನಲ್ಲಿ ಭಾಗಿಯಾದ ಇನ್ಫೋಸಿಸ್ನ ಸುಧಾಮೂರ್ತಿ ಮಕ್ಕಳ ಜೊತೆ ತಾವೂ ಮಕ್ಕಳಾಗಿ ಐಡಿಯಾಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಎಲ್ಲ ಮಕ್ಕಳು ಕಷ್ಟಪಟ್ಟಿದ್ದಾರೆ ಅದನ್ನ ಮಾಡಲಿಕ್ಕೆ, ಅದೇನು ಒಂದು ದಿವಸದಲ್ಲಿ ಮಾಡಿದ್ದಲ್ಲ. ಸೊ ನಂಗೆ ಭಾಳ ಸಂತೋಷ ಆಗಿದೆ. ಈ ಈ ಥರ ಪ್ರೋಗ್ರಾಮ್ಗಳು ಮೇಲಿಂದ ಮೇಲೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಬೆಂಗಳೂರಲ್ಲಿ, ನಮ್ಮ ಬೇರೆ ಬೇರೆ ಊರಲ್ಲೂ ಆಗಬೇಕು. ಬೆಂಗ್ ಹುಬ್ಬಳ್ಳಿ, Mysore, ಗುಲ್ಬರ್ಗ, ಬೆಳಗಾವಿ ಎಲ್ಲ ಕಡೆಗೂ ಈ ಥರ ಸ್ಕೂಲಿನ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿ ಹೊಸ ಐಡಿಯಾಸ್ ತರಬೇಕು ಅಂತೇಳಿ.
ಅಪ್ಪನ ಹೇಳಿಕೆಯನ್ನೇ ಪ್ರಸ್ತಾಪಿಸಿದ ಐಶ್ವರ್ಯ, ಅವರು ನಮಗೆ ಅವಕಾಶ ಕೊಟ್ಟಿದ್ದಾರೆ, ನಾವು ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂದ್ರು.
ನಮ್ಮಪ್ಪ ಯಾವಾಗಲೂ ಹೇಳ್ತಾರೆ, ದೇವರು ವರನೂ ಕೊಡಲ್ವಂತೆ, ಶಾಪನೂ ಕೊಡಲ್ವಂತೆ, ಬರೀ ಅವಕಾಶ ಮಾತ್ರ ಕೊಡ್ತಾನಂತೆ. ಅವ್ರು ಕೊಟ್ಟಿರೋ ಅವಕಾಶನ ನಾನು ಉಪಯೋಗಿಸ್ಕೊಂಡು ಇವತ್ತು ನಿಮ್ಮ ಪ್ರೋ ಇವತ್ತು ನಿಮ್ಮ ಮುಂದೆ ನಿಂತ್ಕೊಂಡು ಈ ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಆ ಅವಕಾಶನ ಉಪಯೋಗಿಸ್ಕೊಂಡು ನಂಗೊಂದು ಸೊಲ್ಯೂಷನ್ ಕೊಟ್ಟಿದ್ದೀರಾ, ಈ ಜರ್ನಿನ ಸ್ಟಾರ್ಟ್ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.
ಬ್ರ್ಯಾಂಡ್ ಬೆಂಗಳೂರಿನ ಐಡಿಯಾಥಾನ್ನಲ್ಲಿ ನಟ ರಮೇಶ್ ಅರವಿಂದ್, ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್, ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಸಾಥ್ ನೀಡಿದ್ರು. Shanthamurthy, T V nine, Bengaluru.